ಪ್ರಧಾನಿ ಮೋದಿ ಅವರು ಆಗಾಗ ವಿದೇಶಗಳಿಗೆ ಹೋದಾಗೆಲ್ಲ ನಮ್ಮ ದೇಶವನ್ನ ಇಡೀ ಜಗತ್ತಿನ ಮದರ್ ಆಫ್ ಡೆಮಾಕ್ರಸಿ ಅಂತಾನೆ ಬಣ್ಣಿಸ್ತಾರೆ.
India is the mother of democracy.
ನಮ್ಮದು ಕೇವಲ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ಮಾತ್ರ ಅಲ್ಲ, ಎಲ್ಲಾ ಪ್ರಜಾಪ್ರಭುತ್ವಗಳ ಮೂಲ ಭಾರತದಲ್ಲೇ ಅಂತ ಎದೆ ತಟ್ಕೊಂಡು ಪ್ರಧಾನಿ ಹೇಳ್ತಾರೆ. ಇಂಥ ಮದರ್ ಆಫ್ ಡೆಮಾಕ್ರಸಿಯ ಅತ್ಯಂತ ಮಹತ್ವದ ಅಂಶ ಇಲ್ಲಿ ನಡೆಯುವಂಥ ಚುನಾವಣೆ. ಅದೆಷ್ಟು ಪವಿತ್ರ, ಅದೆಷ್ಟು ಮಹತ್ವದ್ದು, ನಮ್ಮ ಪ್ರಜಾಪ್ರಭುತ್ವವನ್ನ ಕಾಪಾಡಲು ಅದೆಷ್ಟು ಮುಖ್ಯ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ನಿನ್ನೆ ಚಂಡೀಗಢದಲ್ಲಿ ನಡೆದಿರುವಂತಹ ಒಂದು ಚುನಾವಣೆಯ ವಿವರಗಳನ್ನ ನೀವು ನೋಡಿದ್ರೆ ಕೇಳಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ಹೀಗೂ ಚುನಾವಣೆ ನಡೆಯೋದಿಕ್ ಸಾಧ್ಯ ಅನ್ನುವಂತೆ ನಡೆದು ಹೋಗಿದೆ ಆ ಚುನಾವಣೆ. ಯಾವುದೇ ಅಡ್ಡ ಮತದಾನ ಆಗದೆ, ಯಾವುದೇ ಸದಸ್ಯ ಗೈರು ಹಾಜರಿನೂ ಆಗದೆ, ಗರಿಷ್ಠ ಹದಿನಾರು ಓಟ್ಗಳಿರುವಂತಹ ಪಕ್ಷ ಗೆದ್ದು ಇಪ್ಪತ್ತು ಓಟ್ಗಳಿರುವಂತಹ ಮೈತ್ರಿಕೂಟ ಸೋತ್ ಹೋಗುವ ಹೊಸ ಬಗೆಯ ಚುನಾವಣೆ ಚಂಡೀಗಢದಲ್ಲಿ ಮಂಗಳವಾರ ನಡೆದಿದೆ. ಮೋದಿಯ ಮಡಿಲ ಮಾಧ್ಯಮಗಳ ಪತ್ರಕರ್ತರೇ ಹೀಗೂ ಎಲ್ಲಾದ್ರೂ ನಡೆಯುತ್ತಾ, ಇದು ಸರಿಯಲ್ಲ ಅಂತ ಹೇಳುವಂತಹ ಒಂದು ಆಘಾತಕಾರಿ ಚುನಾವಣೆ ಅದಾಗಿದೆ. ಹಾಗಾದ್ರೆ ಇಂಡಿಯಾ ಕೂಟವನ್ನ ಸೋಲಿಸಲು ಬಹುಮತವಿಲ್ಲದ BJP ಅಲ್ಲಿ ಮಾಡಿದ್ದೇನು? BJP ಸದಸ್ಯನನ್ನೇ ಚುನಾವಣಾ ಅಧಿಕಾರಿ ಮಾಡ್ಲಾಯ್ತೆ. ಪ್ರಜಾಸತ್ತೆ ಅನ್ನೋದಕ್ಕೆ ಯಾವ ಅರ್ಥವೂ ಇಲ್ಲದಂತೆ ಮಾಡುವ ಇಂಥದೊಂದು ಸ್ಥಿತಿ ತಲೆದೂರಿದ್ರೆ ಇನ್ನು ವಿಪಕ್ಷಗಳು ಸಮಾನ ಅವಕಾಶವನ್ನ ಪಡೆದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಾದ್ರೂ ಹೇಗೆ? ಒಂದು ನಗರದ ಮೇಯರ್ ಚುನಾವಣೆ ಗೆಲ್ಲೋದಕ್ಕೆ ಇಷ್ಟೆಲ್ಲ ನಡೆದು ಹೋದ್ರೆ ಇನ್ನು ಲೋಕಸಭೆ ಚುನಾವಣೆಯಲ್ಲಿ ಏನೇನೆಲ್ಲ ಮಾಡಬಹುದು ಇವರು? ಬಹುಮತವೇ ಇಲ್ಲದಿದ್ರು ಯಾಕೆ ಹೀಗೆ ಗೆಲ್ಲಲೇಬೇಕು ಅನ್ನುವಂಥ ಹಠ ಇವರಿಗೆ, ಅಧಿಕಾರ ಪಡೆದೇ ತೀರುವಂತಹ ದಾಷ್ಟ, ಅದಕ್ಕಾಗಿ ಎಂಥ ಕೀಳು ಮಟ್ಟಕ್ಕೂ ಇಳಿಯಬಲ್ಲಂತ ದುರ್ನೀತಿ ಯಾಕೆ? ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ BJP ಗೆದ್ದಿದೆ. ಆದ್ರೆ ಅದು ಹೇಗ್ ಗೆದ್ದಿದೆ ಅಂತ ನೋಡಿದ್ರೆ ನಮ್ಮ ಚುನಾವಣಾ ವ್ಯವಸ್ಥೆ ಬಗ್ಗೆನೇ ಆತಂಕ ಮೂಡುತ್ತೆ. ಚಂಡೀಗಢ ಚುನಾವಣೆಯಲ್ಲಿ ಆಪ್ ಅಭ್ಯರ್ಥಿ ಗೆಲುವು ಖಚಿತ ಆಗಿತ್ತು. ಆಪ್ ಬಳಿ ಹದಿಮೂರು ಹಾಗೂ ಕಾಂಗ್ರೆಸ್ ಬಳಿ ಏಳು ಕೌನ್ಸಿಲರ್ಗಳ ಬಲ ಇತ್ತು. ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ಮತ ಚಲಾಯಿಸೋದು ನಿರ್ಧಾರ ಆಗಿತ್ತು. BJP ಬಳಿ ಇದ್ದಿದ್ದು ಹದಿನಾಲ್ಕು ಕೌನ್ಸಿಲರ್ಗಳು ಮಾತ್ರ. BJP ಸಂಸದೆ ಕಿರಣ್ ಖೇರ್ ಮತ ಹಾಗೂ ಒಂದು ಅಕಾಲಿ ದಳದ ಮತವು BJP ಗೆ ಬಂದ್ರೆ ಒಟ್ಟು ಗರಿಷ್ಠ ಹದಿನಾರು ಮತಗಳು ಮಾತ್ರ BJP ಬಳಿ ಇದ್ದಿದ್ದು. ಆದ್ರೆ ಅಂತಿಮ ಹಂತದಲ್ಲಿ ಅಚ್ಚರಿ ನಡೆದಿದೆ. BJP ಅಭ್ಯರ್ಥಿ Manoj Sonkar ಗೆಲುವನ್ನು ದಾಖಲಿಸಿದ್ದಾರೆ. BJP ಅಭ್ಯರ್ಥಿ ಸೋನ್ಕರ್ ಹದಿನಾರು ಮತಗಳನ್ನು ಪಡೆದು ಗೆಲುವನ್ನು ಸಾಧಿಸಿದ್ರೆ ಆಮ್ ಆದ್ಮಿ ಪಾರ್ಟಿಯ ಕುಲ್ದೀಪ್ ಕುಮಾರ್ ಹನ್ನೆರಡು ಮತಗಳನ್ನು ಪಡೆದು ಸೋತಿದ್ದಾರೆ. ಎಎಪಿ ಮತ್ತು ಕಾಂಗ್ರೆಸ್ ಒಟ್ಟು ಇಪ್ಪತ್ತು ಮತಗಳನ್ನ ಹೊಂದಿದ್ವು. ಆದ್ರೆ ಎಎಪಿ ಮತ್ತು ಕಾಂಗ್ರೆಸ್ನ ಎಂಟು ಮತಗಳನ್ನ ಅಸಿಂಧು ಅಂತ ಘೋಷಿಸಲಾಯಿತು. ಚಲಾವಣೆಗೊಂಡಂತಹ ಮತಪತ್ರಗಳ ಮೇಲೆ ಚುನಾವಣಾಧಿಕಾರಿ ಗುರುತು ಹಾಕ್ತಾ ಇರೋದು, ಏನೋ ಬರೀತಾ ಇರೋದು ಅಲ್ಲಿರುವಂತಹ ಕ್ಯಾಮ್ರಾದಲ್ಲಿ ದಾಖಲಾಗಿದೆ.
ಆಪ್ ಹಾಗೂ ಕಾಂಗ್ರೆಸ್ ಆರೋಪ ಮಾಡಿದಂತೆ ಲೈವ್ ಕ್ಯಾಮೆರಾ ಎದುರಲ್ಲಿಯೇ ಚುನಾವಣಾಧಿಕಾರಿ ಹೀಗೆ ಅನಾಚಾರದಲ್ಲಿ ತೊಡಗಿದ್ರು ಅಂತ ಅನ್ನೋದಾದ್ರೆ, ಮತಗಳನ್ನ ಎಲ್ಲರ ಕಣ್ಣೆದುರಲ್ಲಿಯೇ ಹೀಗೆ ಅನರ್ಹಗೊಳಿಸೋದಿಕ್ಕೆ ಅದ್ ಎಂಥ ಧೈರ್ಯ ಮತ್ತು ಅವ್ರ ಹಿಂದೆ ಇರೋದು ಯಾರು ಅನ್ನೋದಿಲ್ಲಿ ಸ್ಪಷ್ಟ ಆಗುತ್ತೆ. ಫಲಿತಾಂಶ ಘೋಷಣೆಯಾದ ಮೇಲೆ ಚುನಾವಣಾಧಿಕಾರಿ ತಾನು ಗುರುತು ಹಾಕಿದಂತಹ ಮತಪತ್ರಗಳನ್ನ ಟೇಬಲ್ ಮೇಲೇನೆ ಮರ್ತು ಹೋಗಿ ಸ್ವಲ್ಪ ಸಮಯದ ಬಳಿಕ ಮತ್ತೆ ಬಂದು ಅದನ್ನ ಎತ್ಕೊಳ್ಳುವಾಗ ಇಂಡಿಯಾ ಬ್ಲಾಕ್ನ ಕೌನ್ಸಿಲರ್ಗಳು ಬಂದು ಅದನ್ನ ಅವ್ರ ಕೈಯಿಂದ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಲ್ಲಿಯೇ ಇದ್ದಂಥ BJP ಕೌನ್ಸಿಲರ್ಗಳು ಅದನ್ನ ಅವ್ರ ಕೈಯಿಂದ ಎಳೆದು ಆ ಅಧಿಕಾರಿಯ ಕೈ ಕೊಟ್ಟು ಹೊರಗಡೆ ಕಳಿಸ್ತಾರೆ. ಇದೆಲ್ಲವೂ ಅಲ್ಲಿರುವಂತಹ ಕ್ಯಾಮ್ರಾದಲ್ಲಿ ಸೆರೆಯಾಗಿರೋದು. ಹಾಗಾದ್ರೆ ಇನ್ನು ಮುಂದೆ ಈ ದೇಶದಲ್ಲಿ ಇದೇ ರೀತಿ ಚುನಾವಣೆಗಳು ನಡೆಯಲಿವೆಯಾ? ಯಾವ ಪಕ್ಷಕ್ಕೆ ಎಷ್ಟೇ ಸ್ಥಾನ ಬಂದ್ರೂ ಕೊನೆಗೆ ಅಧಿಕಾರ BJP ಗೇನೆ ಅನ್ನುವಂತಾಗ್ಲಿದೆಯಾ? ಚುನಾವಣಾಧಿಕಾರಿ ಅನಿಲ್ ಮಾಸಿ BJP ಅಲ್ಪಸಂಖ್ಯಾತ ಘಟಕದಲ್ಲಿದ್ದಂಥ ವ್ಯಕ್ತಿ ಅಂತ ಆಮ್ ಆದ್ಮಿ ಪಕ್ಷದ ರಾಘವ್ ಚಡ್ಡಾ ಗಂಭೀರ ಆರೋಪ ಮಾಡಿದ್ದಾರೆ. ಚುನಾವಣಾಧಿಕಾರಿಗೆ BJP ಯ ಯಾವ ಮತಗಳು ಅಸಿಂಧುವಾಗಿ ಕಾಣಲಿಲ್ಲ, ಬದಲಿಗೆ ಗೆಲ್ಲಲೇಬೇಕಾಗಿದ್ದಂಥ ಎಎಪಿ ಮತ್ತು ಕಾಂಗ್ರೆಸ್ ಮೈತ್ರಿಕೂಟದ ಮತಗಳೇ ಅಸಿಂಧುವಾಗಿ ಕಂಡುವು. ಅದು ಒಂದೆರಡಲ್ಲ, ಎಂಟು ಮತಗಳು ಅಸಿಂಧು ಆದವು. ಇದಕ್ಕಿಂತ ಹಾಸ್ಯಾಸ್ಪದ ಮತ್ತು ಅಪಾಯಕಾರಿ ಏನಿದೆ? ಈ ಚುನಾವಣೆ ಕಾಂಗ್ರೆಸ್ ಮತ್ತು ಎಎಪಿ ಮೈತ್ರಿಗೆ ಒಂದು ಪ್ರಾಯೋಗಿಕ ಚುನಾವಣೆಯಾಗಿತ್ತು. ಮೊದಲ ಚುನಾವಣೆಯಲ್ಲಿ ಈ ರೀತಿಯಾಗಿದೆ. ಈ ಅಸಿಂಧು ನಿರ್ಧಾರವನ್ನು ಪ್ರಶ್ನೆ ಮಾಡಿ ಆಮ್ ಆದ್ಮಿ ಪಾರ್ಟಿ ಹಾಗೂ ಕಾಂಗ್ರೆಸ್ ಭಾರಿ ಪ್ರತಿಭಟನೆಯನ್ನ ನಡೆಸಿವೆ. ಚಲಾವಣೆಗೊಂಡಂತಹ ಮತಪತ್ರಗಳ ಮೇಲೆ ಚುನಾವಣಾಧಿಕಾರಿ ಅನಗತ್ಯ ಗುರುತುಗಳನ್ನು ಹಾಕಿ ಅನರ್ಹಗೊಳಿಸಿದ್ದಾರೆ ಅಂತ ಮೈತ್ರಿಕೂಟದ ಸದಸ್ಯರು ಆರೋಪ ಮಾಡಿದ್ದಾರೆ. ಫಲಿತಾಂಶದ ಬೆನ್ನಲ್ಲೇ ಆಮ್ ಆದ್ಮಿ ಪಾರ್ಟಿ ಮುಖ್ಯಸ್ಥ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕರಾಳ ದಿನ. ಮತಗಳನ್ನ ಕದ್ದು BJP ತನ್ನ ಅಭ್ಯರ್ಥಿಯನ್ನ ಹೇಗೆ ಗೆಲ್ಲಿಸ್ತು ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. BJP ಮೋಸದ ಮೂಲಕ ಮೇಯರ್ ಸ್ಥಾನವನ್ನ ಗೆದ್ಕೊಂಡಿದೆ ಅಂತ ಆರೋಪ ಮಾಡಿದ್ದಾರೆ. ಮೇಯರ್ ಚುನಾವಣೆಯಲ್ಲಿ ಮೋಸ ಮಾಡಿರುವಂತಹ BJP ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮೋಸ ಮಾಡಲಿದೆ ಅನ್ನೋದು ಖಚಿತ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ಫಲಿತಾಂಶದ ಬೆನ್ನಲ್ಲೇ ಆಪ್ ಅಭ್ಯರ್ಥಿ ಕುಲ್ದೀಪ್ ಕುಮಾರ್ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಗೆಲ್ಲೋದು ಸ್ಪಷ್ಟವಾಗಿಯೇ ಇದ್ರೂ ಕೂಡ ಹೀಗಾಗತ್ತೆ ಅನ್ನೋದೇ ಆಘಾತಕಾರಿ ಸಂಗತಿಯಾಗಿದೆ. ನಿಜವಾಗಿಯೂ ಗೆಲ್ಬೇಕಾದವರು ಸೋತು ಕಣ್ಣೀರು ಹಾಕ್ತಾ ಇದ್ರೆ ಅತ್ಯಂತ ಭಂಡತನ ಮತ್ತು ಮೋಸದಿಂದ ಗೆದ್ದಂಥ BJP ಮಾತ್ರ ಮುಗಿಲ್ ಮುಟ್ಟುವ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದು ನಿಜವಾಗಿಯೂ ವಿಪರ್ಯಾಸ. ಹೇಗೆ ಗೆದ್ದುವು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪನೂ ಲಜ್ಜೆ ಆಗ್ಲಿ, ಪಶ್ಚಾತ್ತಾಪ ಆಗ್ಲಿ ಇಲ್ಲದವರು ಎಷ್ಟು ನೀತಿಗೆಟ್ಟಿದ್ದಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ನಿದರ್ಶನ ನೋಡಿ. Chandigarh ಮೇಯರ್ ಚುನಾವಣೆ ಪ್ರಕ್ರಿಯೆಯನ್ನ ಪ್ರಶ್ನಿಸಿ ಹಾಗೂ ಮರು ಚುನಾವಣೆಗೆ ಆದೇಶಿಸುವಂತೆ ಕೋರಿ ಎಎಪಿ ನಾಯಕ ರಾಘವ್ ಚಡ್ಡಾ ಕೋರ್ಟ್ ಮೊರೆ ಹೋಗಿದ್ದಾರೆ. ಚುನಾವಣಾ ಪ್ರಕ್ರಿಯೆ ಸಂವಿಧಾನಾತ್ಮಕವಾಗಿ ನಡೆದಿಲ್ಲ, ಇದು ಅಕ್ರಮ ಮಾತ್ರ ಅಲ್ಲ, ದೇಶದ್ರೋಹನೂ ಹೌದು. ಮೊದಲು ಚುನಾವಣಾಧಿಕಾರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿಸಿ ಚುನಾವಣೆಯನ್ನ ಮುಂದೂಡಲಾಯಿತು. ಆಮೇಲೆ ನಮ್ಮ ಪಕ್ಷದ ಕೌನ್ಸಿಲರ್ಗಳನ್ನ ಖರೀದಿಸುವಂತಹ ವಿಫಲ ಯತ್ನ ನಡೀತು. ಈಗ ತಮ್ಮ ಪಕ್ಷದ ಸದಸ್ಯನನ್ನೇ ಚುನಾವಣಾಧಿಕಾರಿ ಮಾಡಿ ಭ್ರಷ್ಟಾಚಾರದ ಮೂಲಕ ಗೆದ್ದಿದ್ದಾರೆ. BJP ಇಡೀ ಚುನಾವಣಾ ಪ್ರಕ್ರಿಯೆಯನ್ನೇ ತಿರುಚಿದೆ, ದೇಶದ್ರೋಹದಲ್ಲಿ ದೊಡ್ಡ ಇತಿಹಾಸ ರಚಿಸಿದೆ BJP ಅಂತ ಛಡ್ಡಾ ಗಂಭೀರ ಆರೋಪ ಮಾಡಿದ್ದಾರೆ. ಇಪ್ಪತ್ತು ಮತಗಳನ್ನ ಹೊಂದಿರುವ ಪಕ್ಷಗಳ ಗೆಲುವು ಖಚಿತವಾಗಿದ್ದಾಗ ಹದಿನಾರು ಮತಗಳನ್ನ ಪಡೆದಂತಹ BJP ಅಡ್ಡದಾರಿಯಿಂದ ಗೆದ್ದಿದೆ. ಮೊದಲ ತಪ್ಪು ಚುನಾವಣಾಧಿಕಾರಿಯಿಂದ ನಡೆದಿದೆ. ಎಎಪಿ ಸದಸ್ಯರನ್ನ ಖರೀದಿಸುವಂತ ಆಪರೇಷನ್ ಕಮಲ ವಿಫಲಗೊಂಡ ಬಳಿಕ ಮತಗಳನ್ನ ಅನರ್ಹಗೊಳಿಸುವಂತ ಕೆಟ್ಟ ಪದ್ಧತಿಗೆ BJP ಕೈ ಹಾಕಿದೆ ಅಂತ ಛಡ್ಡಾ ಆರೋಪ ಮಾಡಿದ್ದಾರೆ. ಚುನಾವಣಾಧಿಕಾರಿ ವಿರುದ್ಧ ಎಫ್ಐಆರ್ ದಾಖಲಾಗಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. BJP ಇಂಥ ಜಂಗಲ್ ರಾಜ್ ಕಾನೂನನ್ನ ಹಿಂದೆಂದೂ ಕಂಡಿರಲಿಲ್ಲ. ಇದರಿಂದ ಯಾವುದೇ ಮೈತ್ರಿಗೆ ಹಿನ್ನಡೆ ಆಗಿದೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ದೇಶದ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಹಿನ್ನಡೆಯಾಗಿದೆ ಅಂತ ಕಾಂಗ್ರೆಸ್ ಪ್ರತಿಕ್ರಿಯೆ ನೀಡಿದೆ. ಇಲ್ಲೇ ಹೀಗಾದ್ರೆ ಇನ್ನು ಬರಲಿರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಇವರೆಲ್ಲ ಇನ್ನು ಏನೇನು ಮಾಡಬಹುದು ಅಂತ ಊಹಿಸೋದಕ್ಕೆ ಕಷ್ಟ. ಗೆಲ್ಲೋದಿಕ್ಕೆ BJP ಎಂಥ ಕೆಳಮಟ್ಟಕ್ಕಾದ್ರೂ ಇಳಿಯೋದು ಸ್ಪಷ್ಟವಾಗಿದೆ ಅಂತ ಕಾಂಗ್ರೆಸ್ ನಾಯಕ ಪವನ್ ಕುಮಾರ್ ಬನ್ಸಲ್ ಹೇಳಿದ್ದಾರೆ. ಮೇಯರ್ ಚುನಾವಣೆಯಲ್ಲಿ ಎಂಟು ಮತಗಳನ್ನೇ ಅನರ್ಹಗೊಳಿಸಲು ಚುನಾವಣಾಧಿಕಾರಿಯನ್ನ ಇಟ್ಕೊಂಡು ಆಟವಾಡೋದು ನಿಜಕ್ಕೂ ಪ್ರಜಾಪ್ರಭುತ್ವವನ್ನ ದುರ್ಗತಿಗೆ ತಳ್ಳುವಂತಹ ಕೆಲಸ ಆಗಿದೆ. ಇದು ಪ್ರಶ್ನೆ ಮಾಡಲೇಬೇಕಾದಂತಹ ವಿಚಾರ ಆಗಿದೆ. ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಗಳು ದೇಶದ ಜನರೆದುರು ಇದನ್ನ ಇಡುವಂತಹ ಜರೂರಿ ಇದೆ. ಇದ್ರ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತಹ ಅಗತ್ಯ ಇದೆ. ಇಲ್ಲಿ ಎಲ್ಲರ ಕಣ್ಣೆದುರಿಗೇನೆ ಲೈವ್ ಕ್ಯಾಮ್ರಾಗಳಿರುವಲ್ಲಿಯೇ ಈ ರೀತಿಯಾಗಿದೆ ಅಂತ ಅಂದ ಮೇಲೆ ಇನ್ನು ಪೂರ್ತಿ ಅವರದೇ ವಶದಲ್ಲಿರುವ, ಅವರದೇ ನಿಯಂತ್ರಣದಲ್ಲಿರುವ, ಅವರದೇ ಭದ್ರತೆ ಅಡಿಯಲ್ಲಿರುವಂತಹ ಚುನಾವಣೆಗೆ ಸಂಬಂಧಿಸಿದಂತಹ ಇತರ ವ್ಯವಸ್ಥೆಗಳಲ್ಲಿ ಏನೇನೆಲ್ಲ ಆಗಬಹುದು ಅಂತ ಈಗ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಶ್ವಗುರುವಿನ ದೇಶದಲ್ಲಿ ಚುನಾವಣೆ ನಡೆಯುವಂತಹ ರೀತಿನ ಇದು? ಇದು ಮದರ್ ಆಫ್ ಡೆಮಾಕ್ರಸಿಗೆ ಭೂಷಣನ? ಭಾಷಣದಲ್ಲಿ ಹೇಳೋದಿಕ್ಕೂ ನಿಜವಾಗಿಯೂ ಮಾಡೋದಿಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ವಾ? ಇದಕ್ಕೆ ಅಲ್ವಾ ಹಿರಿಯರೊಬ್ರು ಹೇಳಿದ್ದು.
हिपोक्रेसी की भी सीमा होती है।
ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.